ಏಪ್ರಿಲ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ಅಂಗವಿಕಲರು ಹಾಗೂ ಎಂಬತ್ತೈದು ವರ್ಷ ಮೇಲ್ಪಟ್ಟವರ ಮತದಾನ ನಡೆಯಲಿದೆ ಎಂದು ಸಹಾಯಕ ಚುನಾವಣಾಧಿಕಾರಿ ರೇಷ್ಮಾ ಹಾನಗಲ್ ತಿಳಿಸಿದರು. ಕುಷ್ಟಗಿಯ ತಹಸೀಲ್ ಕಚೇರಿಯಲ್ಲಿ ಬುಧವಾರ ಏರ್ಪಡಿಸಿದ್ದ ಸಭೆಯಲ್ಲಿ ಮಾಹಿತಿ ನೀಡಿದರು. ಕುಷ್ಟಗಿ ತಾಲೂಕಿನಲ್ಲಿ ಒಂದು ನೂರ ಮೂರು ಅಂಗವಿಕಲರು ಹಾಗೂ ಎಂಬತ್ತೈದು ವರ್ಷ ಮೇಲ್ಪಟ್ಟ ಎರಡು ನೂರ ಮೂವತ್ತೊಂಬತ್ತು ಮತದಾರರನ್ನು ಗುರುತಿಸಲಾಗಿದೆ. ಚುನಾವಣಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮನೆ ಮನೆಗೆ ತೆರಳುತ್ತಿದ್ದು, ಮನೆಯಿಂದಲೇ ಮತದಾನ ನಡೆಯಲಿದೆ. ತಾಲೂಕಿನಲ್ಲಿ ಒಟ್ಟು ಹನ್ನೆರಡು ಮಾರ್ಗಗಳನ್ನು ರಚಿಸಲಾಗಿದೆ. P R O, A P R O, videographer, micro observer, ಸಹಾಯಕ ಹಾಗೂ ಸೆಕ್ಟರ್ ಅಧಿಕಾರಿಗಳನ್ನೊಳಗೊಂಡ ತಂಡ ಮನೆ ಮನೆಗೆ ಭೇಟಿ ನೀಡಲಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಪ್ರಕ್ರಿಯೆ ನಡೆಯಲಿದೆ. ಮೊದಲ ದಿನ ತೆರಳಿದಾಗ ಮತದಾರ ಮನೆಯಲ್ಲಿರದಿದ್ದರೆ ಮರುದಿನ ಅವಕಾಶ ನೀಡಲಾಗುತ್ತದೆ. ಎರಡು ದಿನ ಲಭ್ಯವಿರದಿದ್ದರೆ ಅಂಥವರಿಗೆ ಚುನಾವಣಾ ದಿನವೂ ಅವಕಾಶ ನೀಡುವುದಿಲ್ಲ ಎಂದು ಹೇಳಿದರು. ತಹಸೀಲ್ದಾರ್ ರವಿ ಅಂಗಡಿ, ಚುನಾವಣಾ ಸೆರೆಸ್ತದಾರ್ ಸತೀಶ್, ಸಿಡಿಪಿಒ ಯಲ್ಲಮ್ಮ ಹಂಡಿ, ದೈಹಿಕ ಶಿಕ್ಷಣ ಪರಿವೀಕ್ಷಕಿ ಎಂ ಸರಸ್ವತಿ, ಚುನಾವಣಾ ವಿಭಾಗದ ಸಿಬ್ಬಂದಿ ಅಜಿತ್ ಇದ್ದರು.
ಜೊತೆಗೆ ಅದನ್ನು ತೊಗೊಂಡೋಗಿ ಟ್ರೆಜರಿಯಲ್ಲಿ ಡೆಪಾಸಿಟ್ ಮಾಡ್ತೀವಿ. ಅಕಸ್ಮಾತ್ ನಾಳೆ ಏನಾದರೂ ಆ ವೋಟರ್ ಅವೈಲೇಬಲ್ ಆಗಲಿಲ್ಲ ನಮಗೆ, ಹಾಸ್ಪಿಟಲೈಸ್ ಆಗಿರ್ಬೋದು, ಮನೇಲಿ ಸಿಗದೇ ಇರ್ಬೋದು, ಹಂಗೇನಾರ ನಾಳೆ ಮಿಸ್ ಆದರೂ ವೋಟರ್ಸ್ ಅಂತಂದರೆ ನಾಡಿದ್ದು ಹೋಗಿ ಅವ್ರ ಮನೇಲಿ ವೋಟ್ ಮಾಡಿಸ್ಕೊಂಡು ಬರ್ತೀವಿ. ಬಟ್ ಎರಡು ಥರ ಒಂದು ಎರಡು ಚಾನ್ಸ್ ಇದೆ ಸರ್ ಅವ್ರು ವೋಟ್ ಹಾಕೋದು. ಫಸ್ಟ್ ಡೇ ಹೋದಾಗಿದ್ರೆ ವೋಟ್ ಹಾಕಿಸ್ಕೊಂಡ್ ಬರ್ತೀವಿ. ಅಕಸ್ಮಾತ್ ಇಲ್ಲ ಅಂದರೆ ಮಾರನೇ ದಿನ ಹೋಗ್ಲಿಕ್ಕೆ ಇದೆ ಅವಕಾಶ, ಇನ್ನೊಂದ್ಸರಿ ಹೋಗೋಕೆ ಇನ್ನೊಂದು ವಿಸಿಟ್ ಕೊಡೋಕೆ ಅವಕಾಶ ಇದೆ. ಇನ್ನೊಂದು ವಿಸಿಟ್ ಕೊಟ್ಟಾಗೂ ಅವ್ರು ಸಿಗಲಿಲ್ಲ ಅಂತಂದರೆ ಮತ್ತೆ ಆ ಅವಕಾಶ ಇಲ್ಲ ಅವ್ರಿಗೆ. ಮತ್ತೆ ಇಲ್ಲಿ ಪೋಲಿಂಗ್ ಬೂತಲ್ಲೂ ಅವಕಾಶ ಇರುವುದಿಲ್ಲ. ಒಂದ್ಸರಿ ಹೋಮ್ ವೋಟಿಂಗ್ ಆಯ್ಕೆ ಮಾಡ್ಕೊಂಡ್ರಂದ್ರೆ ಪೋಲಿಂಗ್ ಬೂತಲ್ಲೂ ಅವಕಾಶ ಇರುವುದಿಲ್ಲ. ಸೊ ಇದನ್ನ ನಾವು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ ಒಂದು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಕಮಿಷನಿಂಗ್ ಇ ವಿ ಎಮ್. ತಮಗೆ ಗೊತ್ತಿರೋಂಗೆ ನಮ್ಮಲ್ಲಿ ಕ್ಯಾಂಡಿಡೇಟ್ಸ್ ಜಾಸ್ತಿ ಜನ ಆಗಿದ್ದಾರೆ, ಎರಡು ಬ್ಯಾಲೆಟ್ ಯೂನಿಟ್ ಆಗಿದ್ದಾವೆ ಈಗ. ಹಾಗಾಗ್ಬಿಟ್ಟು ನಾವು ಇ ವಿ ಎಮ್ ಕಮಿಷನಿಂಗು ಕೂಡ ಪ್ರೊಬೆಬಲ್ ಡೇಟ್ ನಮ್ದು ಇರೋದು ಟೆಂಟೇಟಿವ್ ಡೇಟ್ ಟ್ವೆಂಟಿ ಸೆವೆಂತ್ ಅಂತ ಅನ್ಕೊಂಡಿವಿ. ಯಾಕಂದ್ರೆ ಇನ್ನೊಂದು ಬಿ ಯು ನಮಗೆ ಜಾಯಿನ್ ಆಗ್ಬೇಕು ಬಂದು ಬೇರೆ ಕಡೆಯಿಂದ ಎಲ್ಲ ತರಿಸ್ಕೊಂತಾ ಇದ್ದಾರೆ. ಅದು ಎಫ್ ಎಲ್ ಸಿ ಆಗಿ ಸಾ ನಮಗೆ ಡಿ ಸಿ ಆಫೀಸಿಂದ ಅಲಾಟ್ ಆದಮೇಲೆ, ರ್ಯಾಂಡಮೈಸ್ ಆದಮೇಲೆ ನಾವು ಅದನ್ನು ಕಮಿಷನಿಂಗ್ ತಮಗೆ ಗೊತ್ತಿರೋಂಗೆ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಮಾಡ್ತೀವಿ. ಸೊ ಅಲ್ಲಿ ನಮಗೆ ಕಮಿಷನಿಂಗ್ ಆಗುತ್ತೆ.